ರಾಮೋ ವಿಗ್ರಹವಾನ್ ಧರ್ಮ ಅನ್ನೋ ಒಂದು ಮಾತಿದೆ. ಅಂದರೆ ಧರ್ಮ ಅನ್ನೋದು ಒಂದು ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಟ್. ಅದಕ್ಕೆ ನಾವು ಮೂರ್ತಿ ರೂಪ ಕೊಟ್ಟರೆ, ವಿಗ್ರಹ ರೂಪ ಕೊಟ್ಟರೆ ಅದು ರಾಮನ ರೂಪ ತಾಳುತ್ತೆ ಅನ್ನೋದು ಒಂದು ನಂಬಿಕೆ. ಜೊತೆಗೆ ರಾಮನನ್ನು ಮರ್ಯಾದಾ ಪುರುಷೋತ್ತಮ ಅಂತ ಕರೀತಾರೆ. ರಾಮನ ವ್ಯಕ್ತಿತ್ವ ಅಷ್ಟು ದೊಡ್ಡದು. ಇಂಥ ರಾಮನ ಬಗ್ಗೆ, ರಾಮಾಯಣದ ಬಗ್ಗೆ, ರಾಮನ ಕಥೆ ಬಗ್ಗೆ ಕನ್ನಡದಲ್ಲಿ ದೊಡ್ಡ ಮಟ್ಟದ ಸಾಹಿತ್ಯ, ಅದ್ಭುತ ಸಾಹಿತ್ಯ ಹುಟ್ಟು ಬಂದಿದೆ. ಅದರ ಬಗ್ಗೆ ತಿಳ್ಕೊಳ್ಳೋಣ ಇವತ್ತು. ಸ್ವಲ್ಪ ಹಿನ್ನೆಲೆ. ರಾಮಾಯಣನ ಆದಿಕಾವ್ಯ ಅಂತ ಕರೀತಾರೆ. ಜೊತೆಗೆ ಇದು ಮಹಾಕಾವ್ಯ. ಜಗತ್ತಿನ ಮಹಾಕಾವ್ಯಗಳನ್ನು ನೀವು ತಗೊಂಡ್ರೆ ರಾಮಾಯಣನೂ ಸಹ ಎದ್ದು ಜಗತ್ತಿನ ಮಟ್ಟದಲ್ಲಿ ಎದ್ದು ನಿಲ್ಲುವಂಥ ಒಂದು ಮಹಾಕಾವ್ಯ ಇದು. ವಾಲ್ಮೀಕಿ ಬರೆದ ರಾಮಾಯಣವೇ ಮೂಲ ಎನ್ನುವುದು ಬಹುತೇಕ ಎಲ್ಲರೂ ಒಪ್ಕೊಂಡಂಥ ಮಾತು ಅನ್ನಬಹುದು. ಇದರಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ಇಪ್ಪತ್ತು ನಾಲ್ಕು ಸಾವಿರ ಶ್ಲೋಕಗಳಿದ್ದಾವೆ. ಒಂದೊಂದು ಶ್ಲೋಕವೂ ಸಹ ಎರಡೆರಡು ಸಾಲಿನದ್ದು. ಒಟ್ಟು ಏಳು ಕಾಂಡಗಳಿದ್ದಾವೆ. ವಾಲ್ಮೀಕಿ ನಾವು ಒಂದೇ ಛಂದಸ್ಸು ಬಳಸಿಲ್ಲ, ಹಲವು ಛಂದಸ್ಸುಗಳನ್ನು ಬಳಸ್ಕೊಂಡಿದ್ದಾನೆ ತನ್ನ ಕಾವ್ಯ ಸೃಷ್ಟಿಗೆ. ಕನ್ನಡದಲ್ಲಿ ದೊಡ್ಡ ಪ್ರಮಾಣದ ರಾಮಾಯಣದ ಸಾಹಿತ್ಯ ಬರೆಯಲಾಗಿದೆ. ರಾಮಾಯಣದಲ್ಲಿ ಯಾವ್ಯಾವ ಕಾಂಡ ಅಂತಂದರೆ ನೋಡ್ಬಿಡೋಣ. ಮೊದಲನೇದು ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ, ಕೊನೆಯದು ಉತ್ತರಕಾಂಡ. ಒಟ್ಟು ಏಳು ಕಾಂಡಗಳಿದ್ದಾವೆ. ರಾಮಾಯಣದಲ್ಲಿ ಏಳು ಕಾಂಡ ಇದೆ ಅಂತ ಗೊತ್ತಾಯಿತು. ಒಂದೊಂದರೊಳಗೆ ಏನು ಮುಖ್ಯವಾದ ವಿಷಯಗಳು ತಿರುಳನ್ನು ತಿಳ್ಕೊಂಬಂದ್ಬಿಡೋಣ. ಇಡೀ ರಾಮಾಯಣ ಓದೋದಕ್ಕಾಗಲ್ಲ, ಅದು ಮಹಾಕಾವ್ಯ. ಮುಖ್ಯ ವಿಷಯಗಳು ರಾಮನ ಬಾಲಕಾಂಡದಲ್ಲಿ ರಾಮನ ಹುಟ್ಟು, ಅಂದರೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಪುತ್ರಕಾಮೇಷ್ಟಿ ಯಾಗದಲ್ಲಿ ಯಾಗದ ನಂತರ ಹುಟ್ಟುತ್ತಾರೆ. ರಾಮನ ಹುಟ್ಟು, ಆಮೇಲೆ ಈ ಇವರು ನಾಲ್ಕು ಜನ ಮಕ್ಕಳ ಎಳವೆ, ಎಳವೆಯಿಂದ ಇವರೆಲ್ಲ ಪರಿಪೂರ್ಣರಾಗಿ ಬೆಳೆದ ಪರಿ, ಆಮೇಲೆ ಇವರ ಶಿಕ್ಷಣ, ವಿಶಿಷ್ಟ ವಸಿಷ್ಠನ ಬಳಿ ಇವರು ಶಿಕ್ಷಣ ಪಡೀತಾರೆ. ಧರ್ಮ ಅಂದ್ರೇನು, ಬಿಲ್ವಿದ್ಯೆ ಅಂದ್ರೇನು, ಈ ಶಿಕ್ಷಣ ಪಡೀತಾರೆ. ಯೋಗ ವಾಸಿಷ್ಠ ಅನ್ನೋ ಪುಸ್ತಕ ನೀವು ಓದಬೇಕಾಗತ್ತೆ ಒಂದು. ಓಕೆ. ಆಮೇಲೆ ರಾಮ ಲಕ್ಷ್ಮಣರ ಸಾಹಸಗಳು, ಇದೆಲ್ಲ ಇದರಲ್ಲಿ ಕವರ್ ಆಗುತ್ತೆ. ನಂತರ ವಿಶ್ವಾಮಿತ್ರ ಬರ್ತಾನೆ, ರಾಮ ಲಕ್ಷ್ಮಣರನ್ನ ಕರ್ಕೊಂಡು ಹೋಗ್ತಾನೆ ತನ್ನ ಕಾಡಿಗೆ, ತನಗೆ ಯಜ್ಞ ಮಾಡೋದಕ್ಕೆ ನೆರವು ನೀಡಲಿ ಅಂತ. ಆಗ ಅದಕ್ಕೋಸ್ಕರ ವಿಶ್ವಾಮಿತ್ರ ಇವರಿಗೆ ಮತ್ತೆ ಬಿಲ್ವಿದ್ಯೆ, ದಿವ್ಯಾಸ್ತ್ರವನ್ನು ಹೇಳ್ಕೊಡ್ತಾನೆ. ಇದು ವಿಶ್ವಾಮಿತ್ರನ ಮತ್ತೆ ಎರಡನೇ ಗುರು ಆಗಿಬಿಡ್ತಾನೆ ಯಾರಿಗೆ, ರಾಮ ಲಕ್ಷ್ಮಣರಿಗೆ. ಆಮೇಲೆ ಅದಾದಮೇಲೆ ಈ ವಿಶ್ವಾಮಿತ್ರನ ಯಜ್ಞ ಮುಗೀತು. ಅದಾದಮೇಲೆ ಇವರು ರಾಮ ಲಕ್ಷ್ಮಣರು ಮಿಥಿಲೆ ಕಡೆ ಪ್ರಯ ಪಯಣ ಮಾಡ್ತಾರೆ. ಮಿಥಿಲೆಯಲ್ಲಿ ಸೀ ಏನೋ ಸೀತೆಯ ಏನೋ ಸ್ವಯಂವರ ಇರುತ್ತೆ. ಅಲ್ಲಿ ರಾಮ ಶಿವಧನಸ್ಸನ್ನ ಎದೆಯೇರಿಸ್ತಾನೆ. ಅಫ್ಕೋರ್ಸ್ ಅದು ಮುರಿದೋಗುತ್ತೆ, ಅದು ಬೇರೆ ಕತೆ, ತುಂಬ ಹಳೆ ಬಿಲ್ಲಾದ್ರಿಂದ. ಸೀತೆ ಜೊತೆ ಮದುವೆ ಆಗುತ್ತೆ ರಾಮನಿಗೆ. ಅದೇ ಕ್ಷಣಕ್ಕೆ ಯಾರು ಪರಶುರಾಮ ಶಿವನ ದೊಡ್ಡ ಭಕ್ತ, ತನ್ನ ಗುರುವಿನ ಬಿಲ್ಲನ್ನು ಮುರಿದಿತ್ತು ಏನೋ ಒಂದು ಸಿಟ್ಟಿಗೆ ಏನೋ ತಾನು ಎದುರಾಗ್ತಾನೆ ಒಬ್ರಿಗೊಬ್ಬರು. ಇಬ್ಬರು ದೊಡ್ಡ ಅವತಾರಗಳ ಭೇಟಿಯಾಗುತ್ತೆ. ಇದು ಬಾಲಕಾಂಡದ ವಿಷಯ.
ಓಕೆ, ನೆಕ್ಸ್ಟು ಅಯೋಧ್ಯೆ ಕಾಂಡದ ವಿಷಯಕ್ಕೆ ಬಂದರೆ ಸ್ವಲ್ಪ ಇದು ಮಂಥರೆ ಮತ್ತು ಕೈಕೆಯ ಪಾತ್ರಗಳು ಇಲ್ಲಿ ಮುಖ್ಯವಾಗುತ್ತೆ. ಅವರ ಕೈಕೇಯಿಗೆ ಮೂರು ವರ ಇತ್ತು ದಶರಥನ ಹತ್ರ. ಆ ಮೂರುಗಳ ಮೂರು ವರಗಳನ್ನು ಈ ಸಮಯದಲ್ಲಿ ಅವಳು ಬಳಸ್ಕೊಳಕ್ಕೆ ಟ್ರೈ ಮಾಡ್ತಾಳೆ, ಪ್ರಯತ್ನ ಮಾಡ್ತಾಳೆ. ರಾ ಇಲ್ಲಿ ರಾಮನಿಗೆ ರಾಜ್ಯಾಭಿಷೇಕ ಬೇಡ, ಭರತನಿಗೆ ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ವರವನ್ನು ಪ್ರಯೋಗ ಮಾಡ್ತಾಳೆ ದಶರಥನ ಹತ್ರ. ಹಾಗಾಗಿ ರಾಮ ಪಿತೃವಾಕ್ಯ ಪರಿಪಾಲನೆಗಾಗಿ ನಾವು ಅಯೋಧ್ಯೆನ ಬಿಡಬೇಕಾಗಂಥ ಪರಿಸ್ಥಿತಿ ಬರುತ್ತೆ, ಹದಿನಾಲ್ಕು ವರ್ಷದ ವನವಾಸ ಅನುಭವಿಸೋದಕ್ಕೋಸ್ಕರ. ಮತ್ತು ಭರತ ಭರತ ಭರತನಿಗೆ ಪಟ್ಟಾಭಿಷೇಕ ಆಗಬೇಕಾಗಿತ್ತು, ಆಗುತ್ತೆ. ಓಕೆ, ಆದರೆ ಭರತ ತನ್ನ ಅಣ್ಣನ ಮೇಲೆ ಪ್ರೀತಿಯಿಂದ ಅವನು ರಾಜ್ಯ, ಅವನ ಸಿಂಹಾಸನದಲ್ಲಿ ಅವನು ಕೂರದೆ ರಾಮನ ತನ್ನ ಅಣ್ಣನ ಪಾದುಕೆಗಳನ್ನು ಸಿಂಹಾಸನದ ಮೇಲೆ ಇಟ್ಟು ತನ್ನ ರಾಜ್ಯಾಭಿಷೇಕ ನಡೆಸ್ತಾನೆ. ಇದು ಅಣ್ ಅಣ್ಣ ತಮ್ಮಂದರ ಅದ್ಭುತ ಏನೋ ಪ್ರೀತಿ ಅಂತ ಹೇಳ್ಬೋದು. ನೆಕ್ಸ್ಟು ಮುಂದೆ ಅರಣ್ಯಕಾಂಡದಲ್ಲಿ ಬಂದಾಗ, ಅರಣ್ಯ ಅಂದರೆ ಕಾಡು ಅಲ್ವಾ. ಸೊ ಈ ಅಯೋಧ್ಯೆ ಬಿಟ್ಟ ಮೇಲೆ ಅವರು ದಟ್ಟವಾದ ನಿಧಾನಕ್ಕೆ ದಟ್ಟವಾದ ಕಾಡಿನ ಕಡೆ ಪಯಣ ನಡೆಸ್ತಾರೆ. ಈಗ ದಟ್ಟವಾದ ಕಾಡು ಅಂತಂದರೆ ಪ್ರಾಣಿಗಳು, ರಾಕ್ಷಸರು, ಏನೇನೂ ಗೊತ್ತಿಲ್ಲ ಗೊತ್ತಿಲ್ಲ ದಟ್ಟವಾದ ಕಾಡು, ಅಲ್ಲಿ ಅನ್ನೋನ್ ಪ್ಲೇಸ್ ಅಲ್ವಾ, ಅಪಾಯಗಳು ಅವೆಲ್ಲ ವೇ ಅವು ಅವನ್ನೆಲ್ಲ ಏನೋ ಪರಿಹರಿಸ್ಕೊಳ್ತಾ ಮುಂದಕ್ಕೆ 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 ಹೋಗ್ತಾರೆ. ದಟ್ ಇದು ಆಮೇಲೆ ಅಲ್ಲಿ ವಿರಾಧನ ವಧೆ ಆಗುತ್ತೆ. ಶರಭಾಂಗ, ಸುದೀಕ್ಷಣ, ಅಗಸ್ತ್ಯ ಮುಂತಾದ ದೊಡ್ಡ ದೊಡ್ಡ ಋಷಿಗಳ ಭೇಟಿ ಆಗ್ತಾರೆ, ಅವರ ಆಶೀರ್ವಾದ ಸಿಗುತ್ತೆ. ಮುಂದೆ ಅಲ್ಲಿ ಪಂಚವಟಿನಲ್ಲಿ ಸ್ವಲ್ಪ ಜಾಸ್ತಿ ಹೆಚ್ಚು ವರ್ಷಗಳೇ ಉಳ್ಕೊತಾರೆ. ನಂತರ ಶೂರ್ಪನಖಿ ಅವರ ಜೀವನಕ್ಕೆ ಎಂಟ್ರಿ ಆಗ್ತಾಳೆ. ಲಕ್ಷ್ಮಣ ಮೂಗು ಕೊಯ್ದುಬಿಡ್ತಾನೆ ಏನೋ ಒಂದು ಕಾರಣಕ್ಕೆ. ನಂತರ ಈ ಸೇಡ್ ತೀರಿಸ್ಕೊಳಕ್ಕೋಸ್ಕರ ಶೂರ್ಪನಖಿ ಅಣ್ಣ ಬರ್ತಾನೆ, ಖರ ಅಂತ, ದೊಡ್ಡ ವೀರ ಅವನು. ಆದರೂ ಇವರು ರಾಮ ಲಕ್ಷ್ಮಣರ ಕೈಯಲ್ಲಿ ವಧೆ ಆಗ್ಬಿಡ್ತಾನೆ. ಕೊನೆಗೆ ಈ ವಿಷಯ ರಾವಣಕ್ಕೆ ಹೋಗುತ್ತೆ. ರಾವಣ ರಾವಣ ಮತ್ತೆ ಅವನು ಮಾಯಾವೇಷದಲ್ಲಿ ಬಂದು ಸೀತೆಯನ್ನು ಅಪಹರಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇದಕ್ಕೆ ಹಿನ್ನೆಲೆಯಾಗಿ ಮಾಯಾ ಜಿಂಕೆ ಬರುತ್ತೆ, ಇಬ್ಬರು ರಾಕ್ಷಸರು ಇರ್ತಾರೆ, ಓಕೆ, ವಾತಾಪಿ ಮತ್ತು ಇಲ್ವಲ ಅವ್ರ ಕತೆ ಬರುತ್ತೆ. ವಾ ಇಲ್ವಲ ವಾತಾಪಿ ಜೀರ್ಣ ಹೋಗ್ಬಿಡ್ತಾನೆ, ಆದರೆ ಇಲ್ವಲ ಇರ್ತಾನೆ, ಅವನು ಮಾಯಾ ಜಿಂಕೆಯಾಗ್ತಾನೆ. ಇದು ಆಮೇಲೆ ಸೀತೆ ಈ ಕಡೆ ಈ ಕಡೆ ರಾಮ ಲಕ್ಷ್ಮಣರು ಮಾಯಾ ಜಿಂಕೆನ ಅಫ್ಕೋರ್ಸ್ ಸೀತೆಯನ್ನು ಮೋಹಿತಳಾಗಿರ್ತಾಳೆ, ಅದನ್ನು ಸೀತೆನ ಆಸೆ ಈಡೇರಿಸೋಕ್ಕೋಸ್ಕರ ರಾಮ ಮುಂಚೆ ಜಿಂಕೆ ಹುಡ್ಕೊಂಡು ಹೋಗ್ತಾನೆ. ನಂತರ ಲಕ್ಷ್ಮಣನೂ ಹೋಗ್ತಾನೆ ಸೀತೆಯ ಒತ್ತಾಯಕ್ಕೆ. ಈ ಕಡೆ ರಾಮ ರಾವ ಏನು ರಾವಣ ಮಾರುವೇಷದಲ್ಲಿ ಬಂದು ಸೀತೆನ ಅಪ್ ಅಪಹರಿಸ್ಕೊಂಡು ಹೋಗ್ತಾನೆ. ಇದನ್ನು ಜಟಾಯು ವಿರೋಧಿಸ್ತಾನೆ. ಬಟ್ ಆದರೆ ರಾವಣಂಥ ಮಹಾವೀರನ ಜಟಾಯು ವಿರೋಧಿಸಕ್ಕೆ ಏನೋ ಸೋಲ್ಸೋಕ್ಕಾಗ್ದಲ್ಲೇ ತನ್ನ ಪ್ರಾಣವನ್ನು ಕಳ್ಕೊತಾನೆ. ಅಂದರೆ ರಾಮನಿಗೆ ಮಾಹಿತಿ ಕೊಟ್ಟು ಸಾಯ್ತಾನೆ, ಅದು ಬೇರೆ. ಓಕೆ, ನೆಕ್ಸ್ಟ್ ಮುಂದಿನ ಕತೆ ಕಿಷ್ಕಿಂಧ ಕಾಂಡ. ಓಕೆ, ಕಿಷ್ಕಿಂಧ ಕಾಂಡ ಇದು ಈ ರಾಮ ಸೀತೆಗೆ ಸೀತೆ ಕಳ್ಕೊಂಡಿದ್ದು ತುಂಬ ನೋವು ತರುತ್ತೆ. ಈ ಸೀತೆನ ಹುಡ್ಕೊಂತ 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 ಹೊರಡ್ತಾರೆ. ಹೊರಡಬೇಕಾದ್ರೆ ಇವರಿಗೆ ದಾರಿನಲ್ಲಿ ಸುಗ್ರೀವ ಮತ್ತು ಹನುಮಂತರ ಭೇಟಿಯಾಗುತ್ತೆ. ಆ ಇವೆರಡರ ನಡುವೆ ಮತ್ತೆ ರಾಮ ಸುಗ್ರೀವರ ನಡುವೆ ಒಪ್ಪಂದ ಆಗುತ್ತೆ. ಈ ಒಪ್ಪಂದದ ಪ್ರಕಾರ ವಾಲಿಯ ವಧೆ ಆಗುತ್ತೆ, ಸುಗ್ರೀವನ ಪಟ್ಟಾಭಿಷೇಕ ಆಗುತ್ತೆ. ಅದೇ ವಾದ ಏನೋ ಪಟ್ ಏನೋ ಒಪ್ಪಂದದ ಪ್ರಕಾರ ಸುಗ್ರೀವ ತನ್ನ ಸೈನ್ಯದ ನೆರವನ್ನು ಸೀತೆಯನ್ನು ಹುಡುಕಲು ಕೊಡ್ತಾನೆ. ಇದು ಕಿಷ್ಕಿಂಧ ಕಾಂಡದ ಒಂದು ಕತೆ ಅನ್ಬೋದು, ಅಂದರೆ ಥೀಮ್ ಅನ್ಬೋದು. ನೆಕ್ಸ್ಟು ಅದರ ಮುಂದಿಂದು ಸುಂದರಕಾಂಡ. ಸುಂದರ ಅಂತಂದರೆ ಹನುಮಂತನಿಗೆ ಸುಂದರ ಅನ್ನೋ ಒಂದು ಹೆಸರಿದೆ ಅಂತ ಹೇಳ್ತಾರೆ. ಇಲ್ಲಿ ಈ ಕಾಂಡದ ತುಂಬ ಹನುಮಂತನ ಶೌರ್ಯ ಸಾಮರ್ಥ್ಯಗಳೇ ಮೆರೆದು ಬಿಡ್ತವೆ. ಹನುಮಂತನ ಶೌರ್ಯ, ಸಮುದ್ರ ಲಂಕನ, ಏನೋ ಇಡೀ ಅಷ್ಟು ದೊಡ್ಡ ಸಮುದ್ರನ ಒಂದು ಒಂದು ಹೆಜ್ಜೆನಲ್ಲಿ ಹಾರ್ಬಿಡ್ತಾನೆ ಅವನು. ಅಂದರೆ ಜೊತೆಗೆ ಸಮುದ್ರನ ಹಾರ್ಬೇಕಾದ್ರೆ ಸುರಸ ಅನ್ನೋ ಒಂದು ಯಕ್ಷಿ ಸಿಗ್ತಾಳೆ, ಅವಳನ್ನು ದಾಟಿ ಬರೋದಿಲ್ಲ, ತನ್ನ ಬುದ್ಧಿವಂತಿಕೆಯಿಂದ ಅವಳನ್ನು ದಾಟಿ ಬಂದಿದ್ದು. ಅಂದರೆ ತಾನು ತುಂಬ ನಾನೊಬ್ಬ ಶಕ್ತಿವಂತ ಅಷ್ಟೇ ಅಲ್ಲ, ತನ್ನ ಬುದ್ಧಿವಂತನು ಅಂತ ತೋರಿಸ್ಕೊಡ್ತಾನೆ. ಅದಾದಮೇಲೆ ಸಿಂಹಿಗಳನ್ನ ಕೊಲ್ತಾನೆ. ಓಕೆ, ಇದಾದಮೇಲೆ ಸಮುದ್ರ ಲಂಕೆ ಏನೋ ಲಂಕೆಯ ಒಳಗೆ ಪ್ರವೇಶ ಮಾಡಿ ಅಶೋಕವನದಲ್ಲಿ ಸೀತೆ ಭೇಟಿ ಮಾಡ್ತಾನೆ. ಅಲ್ಲಿ ಕಪಿ ಚೇಷ್ಟೆ ಮಾಡ್ತಾನೆ, ಅಂದರೆ ಎಲ್ಲ ನಾಶ ಮಾಡ್ತಾನೆ. ಅದಾದಮೇಲೆ ಇಂದ್ರಜಿತು ಬರ್ತಾನೆ. ಈ ಉಳಿದ್ರೆ ಯಾರೋ ಅವ್ನು ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಇಂದ್ರಜಿತು ಬರ್ತಾನೆ, ಇಂದ್ರಜಿತು ಬ್ರಹ್ಮಾಸ್ತ್ರ ಬಳಸಬೇಕಾದಂಥ ಪರಿಸ್ಥಿತಿ ಬಂದುಬಿಡುತ್ತೆ. ಬ್ರಹ್ಮಾಸ್ತ್ರಕ್ಕೆ ಮರ್ಯಾದೆ ಕೊಟ್ಟು ತನ್ನನ್ನು ತಾನು ಬಂದಿನೂ ಆಗ್ತಾನೆ. ರಾವಣನ ಆಸ್ಥಾನಕ್ಕೆ ಹೋಗ್ತಾನೆ. ರಾವಣನ ಆಸ್ಥಾನದಲ್ಲಿ ಅಂಥ ಮರ್ಯಾದೆ ಸಿಗ್ಲಿಲ್ದಾಗ ತನ್ನ ಬಾಲನೆ ಸುತ್ತಕೊಂಡು ಸಿಂಬೆ ಥರ ಸುತ್ತಕೊಂಡು ದೊಡ್ಡ ಆಸ ಆಸನ ಆಸನ ಮಾಡ್ಕೊಂಡು ದೊಡ್ಡದಾಗ ಕೂತ್ಕೊಂತಾನೆ. ಕೊನೆಗೆ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಇಡೀ ಲಂಕೆನೇ ದಹಿಸ್ಬಿಡ್ತಾನೆ. ಇದು ಸುಂದರಕಾಂಡದ ಒಂದು ಕಥಾವಸ್ತು. ಇದು ಇಲ್ಲಿ ಇಲ್ಲಿ ಇದು ಒಂದು ಮುಖ್ಯ. ಇದು ಯಾಕೆ ಮುಖ್ಯ ಸುಂದರಕಾಂಡ ಅಂತಂತಾರೆ ಅಂದರೆ ತುಂಬ ಜನ ಇದನ್ನು ಪಾರಾಯಣನೂ ಮಾಡ್ತಾರೆ. ಯಾಕೆ ಮುಖ್ಯ ಅಂತಂದರೆ ಒಂದು ಹನುಮಂತನ ಶೌರ್ಯಗಳು ಮೆರೆದು ಬಿಡ್ತವೆ ಇಲ್ಲಿ ಒಂದು. ಎರಡನೇದು, ಎಲ್ಲೋ ಒಂದು ಕಡೆ ಈ ರಾಮನ ವಿಷಯವನ್ನು ಸೀತೆಗೆ, ಸೀತೆಯ ವಿಷಯನ ರಾಮನಿಗೆ ಈ ಕಾಂಡದಲ್ಲೇ ತಲುಪಿಸ್ತಾನೆ ಹನುಮಂತ, ಅದೊಂದು ಕಾರಣ. ಆಮೇಲೆ ಈ ಕಾಂಡದಲ್ಲಿ ರಾಮ ಸೀತೆಯರ ಸೌಂದರ್ಯವೂ ವರ್ಣನೆ ಆಗುತ್ತೆ. ಹಾಗೆ ಈ ಹಲವು ಕಾರಣಗಳಿಂದ ಇದನ್ನು ಸುಂದರಕಾಂಡ ಅಂತ ಹೇಳ್ತಾರೆ. ಹಾಗಾಗಿ ಇದು ರಾಮಾಯಣದಲ್ಲಿ ತುಂಬ ಮುಖ್ಯವಾದ ಕಾಂಡ ಅನ್ನೋದು ನಂಬಿಕೆ. ಇದಾದಮೇಲೆ ಯುದ್ಧಕಾಂಡ ಬರುತ್ತೆ. ಯುದ್ಧದ ಒಂದ್ಸರಿ ಸೀತೆ ಎಲ್ಲಿದ್ದಾಳೆ ಅಂತ ಮಾಹಿತಿ ಸಿಕ್ಕ ಮೇಲೆ ತನ್ನ ಸೈನ್ಯನ ಸೇರ್ಪಡೆ ಮಾಡ್ಕೋಬೇಕು, ಒಟ್ಟುಗೂಡಿಸ್ಬೇಕು ಅಂತ ಪ್ರಯತ್ನಗಳು ನಡೀತವೆ. ಜಾಂಬವಂತ ಬರ್ತಾನೆ, ಅಂಗದ ಅಂತೂ ವಾಲಿ ಮಗ ಅವನು ಸೇರ್ಕೊತಾನೆ, ಹಲವರು ಸೇರ್ಕೊತಾರೆ, ದೊಡ್ಡ ದೊಡ್ಡ ವೀರರು. ಸುಗ್ರೀವರು ಮುಂಚೆವೇ ಇದ್ದರು. ಸೇತುವೆ ಕಟ್ತಾರೆ ಆಮೇಲೆ, ಏಕೆಂದರೆ ಲಂಕೆ ಸಮುದ್ರದ ಆಚೆ ಇದೆ ಶ್ರೀಲಂಕೆ ಅಲ್ವಾ, ಸೇತುವೆ ಕಟ್ತಾರೆ. ಇದು ಒಂದು ಸ್ವಲ್ಪ ಆದಿತ್ಯ ಹೃದಯ ಯಾಕೆ ಸೇರಿಸ್ತೀನಿ ಅಂತಂದರೆ, ಇಲ್ಲಿ ಯುದ್ಧಕ್ಕಿಂತ ಮುಂಚೆ, ಎಸ್ಪೆಷಲಿ ರಾಮನ ಯುದ್ಧಕ್ಕಿಂತ ಮುಂಚೆ ಆದಿತ್ಯ ಹೃದಯವನ್ನು ರಾಮ ಪಠಿಸ್ತಾನಂತೆ. ಹಾಗಾಗಿ ಆದಿತ್ಯ ಆದಿತ್ಯ ಹೃದಯಕ್ಕೆ ಒಂದು ಘನತೆ ಸಿಕ್ಕಿದ್ದು ರಾಮ ಪಠಿಸಿದ ಅನ್ನೋ ಕಾರಣಕ್ಕೆ ಅಂತ ನಾನು ಹೇಳ್ಬೋದು ಅಷ್ಟೇ. ಅದಾದ್ಮೇಲೆ ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಎರಡು ಕಡೆ ಯುದ್ಧಗಳು, ಅದು ದೊಡ್ಡ ಯುದ್ಧ, ಓಕೆ, ದೊಡ್ಡ ಆಳವಾಗಿ ವರ್ಣನೆ ಮಾಡಿದ್ದಾರೆ. ಒಂದು ಮುಖ್ಯ ವಿಶೇಷ, ಸಂಜೀವಿನಿ ಪರ್ವತ ಹನುಮಂತ ತರ್ತಾನೆ. ಯಾಕೆಂದರೆ ಒಂದು ಕ್ಷಣದಲ್ಲಿ ಎಲ್ಲ ಒಂದು ಕಡೆ ಇಂದ್ರಜಿತ್ತಿಗೆ ಇಂದ್ರಜಿತ್ತಿನ ಬಾಣಕ್ಕೆ ಲಕ್ಷ್ಮಣ ಸತ್ತೋಗ್ಬಿಡ್ತಾನೆ, ಅದನ್ನು ಉಳಿಸ್ಬೇಕಾಗತ್ತೆ. ಸಂಜೀವಿನಿ ವಿದ್ಯೆಯ ವಿಭೀಷಣಗಷ್ಟೇ ಗೊತ್ತಿರುತ್ತೆ ಅನ್ಸುತ್ತೆ. ಆಮೇಲೆ ಸಂಜೀವಿನಿ ಲಕ್ಷ್ಮಣ ಹನುಮಂತನಿಗೆ ತರ್ಸೋದಕ್ಕೆ ಕಳಿಸ್ತಾರೆ, ಬಟ್ ಹನುಮಂತಗೆ ಅರ್ಥ ಆಗೋದಿಲ್ಲ, ಇಡೀ ಮಂತ್ರ ಪರ್ವತನೇ ಹೊತ್ಕೊಂಡ್ಬಂದ್ಬಿಡ್ತಾನೆ ಅವನು. ಹಾಗಾಗಿ ಅದು ತಂದಿದ್ದು ಒಳ್ಳೇದಾಯಿತು, ಹಲವ್ರನ್ನ ಉಳಿಸ್ತಾರೆ, ಉಳಿಸೋಂಥ ಪರಿಸ್ಥಿತಿ ಬಂತು. ಇದೆಲ್ಲ ಆಯಿತು, ಯುದ್ಧ ಮುಗೀತು, ರಾಮ ಗೆಲ್ತಾನೆ, ರಾಮನ ಸೈನ್ಯ ರಾಮನ ಪಡೆ ಗೆಲ್ಲುತ್ತೆ, ವಾಪಸ್ ಸೀತೆನ ಮರಳಿ ಪಡಿತಾರೆ. ಇದು ಯುದ್ಧಕಾಂಡದ ಒಂದು ವಸ್ತು. ಮತ್ತೆ ಉತ್ತರಕಾಂಡದ ವಸ್ತು ಏನಪ್ಪಾ ಅಂತಂದರೆ, ಯುದ್ಧ ಗೆದ್ಮೇಲೆ ವಾಪಸ್ ಬರ್ತಾರೆ ತನ್ನ ಸಂಸಾರ ಸಮೇತ, ಮರಳಿ ಬರ್ತಾನೆ. ಮರಳಿ ಬಂದಮೇಲೆ ಮತ್ತೆ ಗೊತ್ತಲ್ಲ ಜನರ ಮಾತು, ಅಗಸನ ಮಾತು ಬರುತ್ತೆ, ವಿಧಿ ಇಲ್ಲ ಅಂತ ಏನೋ ಸೀತೆ ಅಗ್ನಿ ಪ್ರವೇಶ ಪರೀಕ್ಷೆ ಮಾಡಬೇಕಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಆಮೇಲೆ ಪರಿಸ್ಥಿತಿಗಳು ಕೈ ಮೀರಿ ಸೀತೆ ಕಾಡಿಗೆ ಬಿಟ್ಟು ಬರುವಂಥ ಪರಿಸ್ಥಿತಿನೂ ಉದ್ಭವ ಆಗುತ್ತೆ. ಲಕ್ಷ್ಮಣ ಹೋಗಿ ಕಾಡಿಗೆ ಬಿಟ್ಟು ಬರ್ತಾನೆ. ಇಲ್ಲಿಗೆ ವಾಲ್ಮೀಕಿ ಆಶ್ರಮದಲ್ಲಿ ಅವಳಿಗೆ ಆಶ್ರಯ ಸಿಗುತ್ತೆ. ಅಲ್ಲಿ ಲವಕುಶರು ಹುಡ್ತಾರೆ. ಈ ಕಡೆ ರಾಮ ಅಶ್ವಮೇಧ ಯಾಗ ಮಾಡ್ತಾನೆ. ಈ ಪರಿಸ್ಥಿತಿ ಹೇಗೆ ಬರುತ್ತೆ ಅಂತಂದರೆ, ತನ್ನ ಮಕ್ಕಳೇ ಅಶ್ವಮೇಧ, ರಾಮನ ಅಶ್ವಮೇಧ ಕುದುರೆನ ಕಟ್ಟಾಕ್ಬಿಡ್ತಾರೆ. ಅವರಿಬ್ಬರ ನಡುವೆ ಜಗಳ ಆಗುತ್ತೆ, ಯುದ್ಧ ನಡೆಯುತ್ತೆ. ಯುದ್ಧ ಮುಗಿದಲ್ಲಿ ಯುದ್ಧದಲ್ಲಿ ಏನೋ ಒಂದು ತೀರ್ಮಾನ ಆಗುತ್ತೆ, ಅದು ಬೇರೆ. ಸೊ ಅದಾದಮೇಲೆ ಕೊನೆಗೆ ಸೀತೆ ತನ್ನ ಭೂತಾಯಿನ ಭೂತಾಯಿ ತನ್ನ ಸೀತೆಯ ಮಗಳು, ಭೂತಾಯಿ ಮಗಳು ಅಂತಂತಾರೆ, ತನ್ನ ಭೂ ತನ್ನ ತಾಯಿಯ ಒಡಲನ್ನು ಸೇರ್ಕೊಳ್ತಾಳೆ. ಈ ಕಡೆ ರಾಮ ಸ್ವಲ್ಪ ದಿನಗಳ ನಂತರ ಸರಯೂ ನದಿಯಲ್ಲಿ ತನ್ನ ಅವತಾರನ ಮುಗಿಸ್ತಾನೆ. ಇದು ಕಂ ಪೂರ್ತಿ ರಾಮಾಯಣದ ಒಂದು ಸಮ್ಮರಿ ಅಂತ ಹೇಳ್ಬೋದು. ನನಗೆ ನೆನಪಾದಷ್ಟು ನಾನು ಹೇಳ್ತೀನಿ, ಇಲ್ಲಿ ಹೇಳಿದ್ದೀನಿ. ಇಡೀ ರಾಮಾಯಣದ ಮೇಲ್ನೋಟ ಸಿಕ್ತು. ಈಗ ಎಷ್ಟು ರಾಮಾಯಣಗಳಿದಾವೆ ಅಂತ ಸ್ವಲ್ಪ ಮಾತಾಡ್ಕೊಂಡು ಬಂದ್ಬಿಡೋಣ. ನೋಡಿ, ಕುಮಾರವ್ಯಾಸ ಒಂದು ಅದ್ಭುತ ಕವಿ ಕನ್ನಡದಲ್ಲಿ. ಓಕೆ, ಇವನು ಒಂದು ಇವನ ಒಂದು ಪದ್ಯ ತುಂಬ ಆಸಕ್ತಿಕರ ಆಗಿರೋದು. ಅವನು ಏನು ಹೇಳ್ತಾನೆ ನೋಡಿ, ಅಫ್ಕೋರ್ಸ್ ಅವನು ಏನೋ ಕೃಷ್ಣನ ಕಥೆ ಹೇಳ್ತಾನೆ, ಬಟ್ ರಾಮಾಯಣದ ಬಗ್ಗೆ ಬರೆದಿಯಾನೆ ಇಲ್ಲಿ. ಇವನೇನು ಹೇಳ್ತಾನೆ ನೋಡಿ, ತಿಣುಕಿದನು ಪಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ, ತಿಂತಿಣಿಯ ರಘುವರ ಚರಿತೆಯಲ್ಲಿ ಕಾಲಿಡಲು ತೆರಪಿಲ್ಲ. ಅಂದರೆ ಎಷ್ಟು ಈ ತಿಂತಿ ಪಣಿರಾಯ ಅಂದ್ರೆ ಗೊತ್ತಲ್ಲ, ಆದಿಶೇಷ. ಓಕೆ, ತಿಣುಕ್ತಾ ಇದ್ದಾನೆ, ಭಾರ ತಡ್ಕಣಕ್ಕಾಗ್ದಲೆಯ. ಭಾರ ತಡ ಯಾಕೆ ತಡ್ಕಣಕ್ಕಾಗ್ತಿಲ್ಲ ಅಂದರೆ ಈ ಭೂಮಿ ಮೇಲೆ ಅಷ್ಟೊಂದು ರಾಮಾಯಣಗಳಿದ್ದಾವೆ, ಅಷ್ಟೊಂದು ರಾಮಾಯಣಗಳನ್ನು ಭಾರ ಹೊತ್ಕೊಳಕ್ಕಾಗ್ದಲೆ ತಿಣುಕ್ತಾ ಇದ್ದಾನೆ ಅಂತ ಒಳ್ಳೆ ಕವಿ ಕಲ್ಪನೆ, ಚೆನ್ನಾಗಿದೆ. ಅಂದರೆ ಆಗಲೇ ಅಂದರೆ ಕುಮಾರವ್ಯಾಸನ ಕಾಲದಲ್ಲೇ ಅಷ್ಟೊಂದು ರಾಮಾಯಣಗಳು ಇದ್ವು ಅನ್ನೋದು ಇದಕ್ಕೆ ಸಾಕ್ಷಿ ಆಗುತ್ತೆ. ಓಕೆ, ಈಗ ಜೊತೆಗೆ ಎ ಕೆ ರಾಮಾನುಜನ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ನೀವು ಆಸಕ್ತಿ ಇದ್ದರೆ ಓದ್ಕೋಬೇಕು. Three hundred Ramayanas, five examples and three thoughts on ಏನೋ ಟ್ರಾನ್ಸ್ಲೇಷನ್ ಅಂತ. ಆಮೇಲೆ ಕ್ಯಾಮಿಲಿ ಏನೋ ಬಲ್ಕಿ ಅಂತಂತಾರೆ, ಅವರು ಮೊದಲ ಬಾರಿಗೆ ಮುನ್ನೂರು ರಾಮಾಯಣ ಬಗ್ಗೆ ಮಾತಾಡ್ತಾರೆ. ಸ್ವಲ್ಪ ಆಸಕ್ತಿ ಇದ್ದರೆ ಗಮನಿಸಿ. ಈಗ ಕುಮಾರವ್ಯಾಸನ ಪದ್ಯ ಕೇಳಿದ್ವಿ ಅಲ್ವಾ, ತಿಣುಕಿದನು ಪಣಿರಾಯ ಅಂತ ರಾಮಾಯಣದ ಭಾರದಲ್ಲಿ ಅಂತಂದರೆ ಆ ಭಾರ, ರಾಮಾಯಣದ ಭಾರ ಹೊತ್ಕೊಳಕ್ಕಾಗ್ದಲೇ ತಿಣುಕ್ತಾ ಇದ್ದಾನೆ ಅಂತ. ಅಂದರೆ ಅಷ್ಟು ರಾಮಾಯಣಗಳಿದ್ವಲ್ವ. ಈ ರಾಮಾಯಣಗಳನ್ನು ಯಾವ ರೀತಿ ನಾವು ವಿಭಾಗಿಸ್ಬೋದಪ್ಪ, ಒಂದು ಥಾಟ್ ಅಷ್ಟೇ ಇದು. ಈ ರಾಮಾಯಣನ ವಿ ನಂಬಿಕೆಗಳ ಮೇಲೆ ವಿಭಾಗಿಸ್ಬೋದು. ನೋಡಿ, ಅದರಲ್ಲಿ ಮೂಲ ರಾಮ ವಾಲ್ಮೀಕಿ ರಾಮಾಯಣ ಬರುತ್ತೆ, ಅದಾದಮೇಲೆ ಜೈನ ರಾಮಾಯಣ ಬರುತ್ತೆ, ಬೌದ್ಧ ರಾಮಾಯಣ ಬರುತ್ತೆ, ಶಾಕ್ತ ರಾಮಾಯಣ ಬರುತ್ತೆ, ವಾಸಿಷ್ಠ ರಾಮಾಯಣ ಬರ್ತೈತಿ, ಶೇಷ ರಾಮಾಯಣ ಬರುತ್ತೆ, ಆಧ್ಯಾತ್ಮ ರಾಮಾಯಣ ಬರ್ತೈತಿ, ಅದ್ಭುತ ರಾಮಾಯಣ ಬರುತ್ತೆ, ವೀರಶೈವ ರಾಮಾಯಣ ಬರುತ್ತೆ. ನೋಡಿ, ಜಾನಪದ ರಾಮಾಯಣಗಳು ಬಹಳ ಇದ್ದಾವೆ. ಇದು ನಾನು ಹೇಳ್ತೀನಿ ಅಂತಂದರೆ ಇವೆಲ್ಲ ನಂಬಿಕೆಗಳಲ್ಲಿ ರಾಮನ, ಅವ್ರು ರಾಮನನ್ನು ನೋಡ್ತಾರಲ್ಲ, ಆ ನೋಟದಲ್ಲಿ ಸ್ವಲ್ಪ ಬದಲಾವಣೆಗಳೇ ಬರ್ತವೆ. ಇಲ್ಲಿ ಆ ಕೋರ್ ಥೀಮ್ ಇದೆಯಲ್ವ, ಅದ್ರ ಬಗ್ಗೆ ಸ್ವಲ್ಪ ಬದಲಾವಣೆಗಳು ಬರ್ತಾ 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 ಹೋಗ್ತವೆ. ಆಮೇಲೆ ಬೈ ವಾರಿಜಿನ್ ಆರಿಜಿನ್ ಅಂತಂದರೆ ಈ ಮೂಲ. ಉದಾಹರಣೆ ಕೆಲವೊಂದು ಸರಿ ಒರಿಜಿನಲ್ ಏನೋ ಮೂಲ ಸೃಷ್ಟಿ, ಈಗ ಉದಾಹರಣೆ ವಾಲ್ಮೀಕಿದು ಮೂಲ ಸೃಷ್ಟಿ ಅಂತ ಅನ್ಬೋದು. ಕೆಲವೊಂದು ಜೈನ ರಾಮಾಯಣಗಳು ಸಹ ಮೂಲ ಸೃಷ್ಟಿಯಾಗಿದ್ದಾವೆ. ಅವುಗಳ ಆಧಾರದ ಮೇಲೆ ಮತ್ತೆ ಕೆಲವೊಂದು ಸರಿ ಅನುಭವ ಅನುವಾದಗಳು, ಉದಾಹರಣೆ ಪ್ರಾಕೃತದಿಂದ ಕೆಲವೊಂದು ಕನ್ನಡಕ್ಕೆ ಬಂತು, ಸಂಸ್ಕೃತದಿಂದ ಕೆಲವೊಂದು ಕನ್ನಡಕ್ಕೆ ಬಂತು, ಅನುವಾದಗಳ ಮೇಲೆ ನಾವು ಕ್ಲಾಸಿಫೈ ಮಾಡ್ಬೋದು. ಅದೇ ಥರ ಈ ಬರೆಯುವ ಶೈಲಿ ಮೇಲೂ ಬರೀಬೋದು. ಕೆಲವೊಂದು ಸರಿ ಏನು ಕೆಲವೊಂದು ಸಮ್ಮರಿಗಳಿದ್ದಾವೆ, ಅಂದರೆ ಕೆಲವೊಂದು ತಾತ್ಪರ್ಯಗಳಿದ್ದಾವೆ ರಾಮಾಯಣದ ಮೇಲೆ, ಕೆಲವೊಂದು ಕಾಂಡಗಳ ಮೇಲೆ ಬೇರೆ ಬೇರೆ ಪುಸ್ತಕಗಳನ್ನು ರಿಲೀಸ್ ಮಾಡಿದ್ದಾರೆ, ಅದ್ರ ಮೇಲೂ ಸಹ ನಾವು ಕ್ಲಾಸ್ ವಿಭಾಗನ ಮಾಡ್ಬೋದು. ಬೈ ಆಮೇಲೆ ಟಾರ್ಗೆಟ್ ಆಡಿಯನ್ಸ್, ಕೆಲವೊಂದು ರಾಮಾಯಣಗಳು ಮಕ್ಕಳಿಗಾಗಿಯೇ ಬರೆದಿದ್ದಾರೆ, ಕೆಲವೊಂದು ರಾಮಾಯಣಗಳು ಚಿತ್ರಗಳ ಮೂಲಕ ಚಿತ್ ಪ್ರೆಸೆಂಟ್ ಮಾಡಿದ್ದಾರೆ, ಕೆಲವೊಂದು ರಾಮಾಯಣಗಳನ್ನು ಆಧ್ಯಾತ್ಮದ ಸ್ವಲ್ಪ ಮೆಚ್ಯೂರ್ಡ್ ಆರ್ಟ್ ಪರ್ಸನ್ನಿಗೋ ವ್ಯಕ್ತಿಗಳಿಗೋಸ್ಕರನೇ ಟಾರ್ಗೆಟ್ ಮಾಡಿ ಬರೆಯಲಾಗಿದೆ. ಇದು ಇನ್ನು ಹಲವು ತ ಹಲವು ಥರ ನಾವು ವಿಭಾಗ ಮಾಡ್ಬೋದಾದರೂ ನಾವು ನಾನು ಈ ಥರ ವಿಭಾಗ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಓಕೆ, ಹಾಂ, ಇದಾಯಿತು. ಈಗ ರಾಮಾಯಣ ಅನ್ನೋದು ರಾಮದೇವರು ಅಲ್ವಾ? ಹಾಗಾಗಿ ಎಲ್ಲ ಒಂದು ಕಡೆ ದೇವರು ಅಂತ ಬಂದಾಗ ದೇವರ ಕಥೆಯನ್ನು ಪಾರಾಯಣ ಮಾಡೋದು ಒಂದು ಸಂ ಎಲ್ಲ ಒಂದು ಕಡೆ ನಡಾವಳಿ ಭಾರತದಲ್ಲಿ ಬಂದುಬಿಟ್ಟಿದೆ. ಆಗ ಯಾವ ಗ್ರಂಥವನ್ನು ಪಾರಾಯಣ ಮಾಡ್ತಾರೆ ಅಂತ ನಾನು ಕೇಳಿರೋ ಪಟ್ಟಿಗೆ, ಓಕೆ, ನಾವು ಉತ್ತರ ಭಾರತದಲ್ಲಿ ರಾಮಚರಿತ ಮಾನಸ, ತುಳಸಿ ದಾಸರು ಬರೆದಿರೋದು ತುಳಸಿ ರಾಮಾಯಣ ಅಂತಲೇ ಕರೀತಾರೆ ಅದನ್ನು. ರಾಮಚರಿತ ಮಾನಸವನ್ನು ಉತ್ತರ ಭಾರತದಲ್ಲಿ ಅಂದರೆ ಅವಧಿ ಭಾಷೆಯಲ್ಲಿ ಬರೆದಿದ್ದಾರೆ, ಅದನ್ನು ಪಾರಾಯಣ ಮಾಡ್ತಾರೆ. ನೋಡಿ, ನಿಮ್ಮ ಹನುಮಾನ್ ಚಾಲೀಸ ಇದರ ಗ್ರಂಥದ ಬರೋದು, ಆಮೇಲೆ ಇದಿದೆಯಲ್ವ ರಘುಪತಿ ರಾಘವ ರಾಜಾರಾಮ್, ಇದೇ ಗ್ರಂಥದಿಂದ ತೊಗೊಂಡಿರೋದು ಅದು ಅಲ್ವಾ. ಈಗ ದಕ್ಷಿಣಕ್ಕೆ ಬಂದಾಗ ತಮಿಳುನಾಡಲ್ಲಿ ಕಂಬರಾಮಾಯಣ, ಇರಾ ಏನೋ ಇರಾಮಾಯಣ ಏನೋ ಅಂತ ಕರೀತಾರೆ ಅನ್ಸುತ್ತೆ. ಓಕೆ, ಆ ಕಂಬರಾಮಾಯಣ ಭಾಳ ಫೇಮಸ್ ಅದು. ಇಲ್ಲಿ ಕರ್ನಾಟಕಕ್ಕೆ ಬಂದಾಗ ತೊರವಿ ತೊರ ತೊರವೆ ನರಹರಿ ಅಂತ ಒಬ್ಬ ಬರ್ತಾನೆ ಉತ್ತರ ಕರ್ನಾಟಕದಲ್ಲಿ. ಓಕೆ, ಆತ ಬರೆದಿರೋ ತೊರವೆ ರಾಮಾಯಣ ಭಾಳ ಫೇಮಸ್ಸು. ನಾನು ಕೇಳ್ಪಟ್ಟಿರೋ ಪಟ್ಟಿಗೆ ತುಳಸಿ ರಾಮಾಯಣನ ಉತ್ತರದಲ್ಲಿ ಪಾರಾಯಣ ಮಾಡಿದರೆ ತೆಂಕಣದಲ್ಲಿ ಕಂಬರಾಮಾಯಣ, ತೊರವೆ ರಾಮಾಯಣನ ಬಳಸ್ತಾರೆ. ಕನ್ನಡದಲ್ಲಿ ತೊರವೆ ರಾಮಾಯಣ ಪಾರಾಯಣಕ್ಕೆ ಬಳಸ್ತಾರೆ. ಇನ್ನು ಹಲವು ಕನ್ನಡ ರಾಮಾಯಣಗಳಿದ್ದಾವೆ ಏನು ಕನ್ನಡದಲ್ಲಿ. ಹಲವು ರಾಮಾಯಣಗಳು ಅಂತ ಕೇಳಿದ್ವಿ. ನಂಬಿಕೆ ಮೇ ಮೇಲೂ ಸಹ ರಾಮಾಯಣನ ವಿಭಾಗ ಮಾಡುವುದು ಅಂತ ಹೇಳಿದ್ವಿ. ಕೆಲವೊಂದು ಬೌದ್ಧ ರಾಮಾಯಣಗಳು ನೋಡ್ಕೊಂಬಿಡೋಣ. ಓಕೆ, ನೋಡಿ, ಒಂದು ಲಾವೋಸ್ ಇದರದ್ದು ಫ್ರಾಲಕ್ ಫ್ರಾ ರಾಮ್ ಅಂತ ಇದೆ. ಅಂದರೆ ಇದು ನೋಡಿ, ಒಂದು ಸ್ಪಷ್ಟತೆ ಹೇಳ್ತೀನಿ, ವಾಲ್ಮೀಕಿಯ ಪಾತ್ರಗಳನ್ನು ಅದೇ ಮೂಲ, ಆದರೆ ನಂತರದವರು ಸ್ವಲ್ಪ ಬದಲಾವಣೆ ಮಾಡ್ಕೊತಾರೆ ಪಾತ್ರಗಳಲ್ಲಿ. ಓಕೆ, ಅವರು ಕೊಡುವ ಮೆಸೇಜನ್ನು ಬದಲಾಯಿಸ್ಕೊತಾರೆ, ಪಾತ್ರಗಳ ಕೆಲಸಗಳಲ್ಲಿ ಸ್ವಲ್ಪ ಅದಲ ಬದಲಾವಣೆ ಮಾಡ್ಕೊತಾರೆ. ಇಲ್ಲಿ ನೋಡಿ, ಇಲ್ಲಿ ಈ ಗ್ರಂಥದಲ್ಲಿ ನೋ ಲಕ್ಷ್ಮಣನ ಸ ನೋಟದಿಂದ ರಾಮಾಯಣ ಬರೀತಾರೆ. ಬಟ್ ಈ ಅಹಿಂಸೆನೇ ಮುಖ್ಯ ಯಾವುದು ರಾಮ್ ಬೌದ್ಧ ರಾಮಾಯಣದಲ್ಲಿ. ಹಾಗಾಗಿ ಎಲ್ಲ ಒಂದು ಕಡೆ ನಾನು ಅಹಿಂಸೆಗೆ ಸ್ವಲ್ಪ ಮಹತ್ವ ಇಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು ನಾನು. ಇನ್ನು ಬಾಲಿನಲ್ಲಿ ದಶರಥ ಕ ಜಾತಕ ಅಂತ ಇನ್ನೊಂದು ಬರುತ್ತೆ ನೋಡಿ. ಜಾತಕ ಕಲೆಗಳು, ಜಾತಕ ಕಥೆಗಳು ಅಂತಂದರೆ ಅದು ಬೌದ್ಧ ಸಂಸ್ಕೃತಿನೇ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲೋ ಒಂದು ಕಡೆ ದಶರಥ ಜಾತಕ ಏನೋ ಬುದ್ಧಿಸ್ಟ್ ಜಾತಕ ಕತೆ, ಜಾತಕ ಕಥೆಗಳು ಇದು.
ಇಲ್ಲಿ ರಾಮನ ಕಥೆನೇ ಅದು, ರಾಮ ಲಕ್ಷ್ಮಣರ ಕಥೆನೇ, ಆದರೆ ಫೋಕಸ್ ಇರೋದು ಕರ್ಮದ ಬಗ್ಗೆ, ಮರುಜನ್ಮದ ಬಗ್ಗೆ ಇದು. ಆಮೇಲೆ ರಾಮ್ಕೀನ್ ಬರುತ್ತೆ ಥೈಲ್ಯಾಂಡಲ್ಲಿ. ಇದು ಎಲ್ಲ ಒಂದು ಕಡೆ ವಾಲ್ಮೀಕಿ ರಾಮಾಯಣನ ಉಳಿಸ್ಕೊಂಡು ಅದರ ಮೇಲೆ ಬುದ್ಧಿಸ್ಟ್ ಎಲಿಮೆಂಟ್ಸ್ ತರ್ತಾರೆ ಇದು. ಆಮೇಲೆ ಕಾಂಬೋಡಿಯನ್ ರಾಮಾಯಣ ಬರುತ್ತೆ. ಮಗೇನ್ ಲಕ್ಷ್ಮಣನೇ ಮುಖ್ಯವಾಗ್ತಾನೆ ಇಲ್ಲಿ. ಓಕೆ, ಹನುಮಂತನು ಮುಖ್ಯ ಆಗ್ತಾನೆ, ಹನುಮಂತನೇ ಮುಖ್ಯ. ಓಕೆ, ಆಮೇಲೆ ಟಿಬೆಟಿನ್ ರಾಮಾಯಣ ಬರುತ್ತೆ ನೋಡಿ. ಇಲ್ಲ ಒಂದು ಕಡೆ ಬೌದ್ಧ ಚಿಂತನೆಗಳಲ್ಲಿ ಕಾರ್ಮಿಕ್ ಪ್ರಿನ್ಸಿಪಲ್ಸ್ಗೆ ಹೆಚ್ಚು ಬೆಲೆ ಕೊಡ್ತಾ ಕೊಡ್ತಾ ಹೋಗ್ತಾರೆ. ಅಫ್ಕೋರ್ಸ್ ಜೈನ ಪ್ರಿನ್ಸಿಪಲ್ ಇದಕ್ಕಿಂತ ಜಾಸ್ತಿನೇ ಕೊಡ್ತಾರೆ ಅಂತ ಹೇಳ್ಬೋದು. ಅದು ಪ್ರಾಬ ಏನದು ಭಾವಾವಳಿಗಳು ಅಂತಂತಾರೆ ಅವರು. ಓಕೆ, ಇದನ್ನು ಇಲ್ಲಿ ಟಿಬೆಟನ್ ರಾಮಾಯಣದಲ್ಲೂ ಸಹ ಬುದ್ಧಿಸ್ಟ್ ಫ್ರೇಮ್ ವರ್ಕಲ್ಲಿ ಆ ಚೌಕಟ್ಟಲ್ಲಿ ರಾಮಾಯಣನ ಕಟ್ಟಿಕೊಟ್ಟಿದ್ದಾರೆ. ಆಮೇಲೆ ವಿಯೆಟ್ನಾಮೀಸ್ ನಲ್ಲೂ ಒಂದು ರಾಮಾಯಣ ಸಿಗುತ್ತೆ. ಓಕೆ, ಇದು ಎಲ್ಲ ಒಂದು ಕಡೆ ಪ್ರೀತಿ ಬಗ್ಗೆ ಆ ಕಥೆನ ಕಟ್ಟಿ ಒಂದು ರಾಮಾಯಣ ಮಾಡ್ಕೊಂಡಿದ್ದಾರೆ ಅವರು. ಇದು ಬೌದ್ಧ ರಾಮಾಯಣಗಳು. ಸ್ಪಷ್ಟವಾಗಿ ಹೇಳ್ತೀನಿ, ವಾಲ್ಮೀಕಿಯೇ ಮೂಲ ಇಲ್ಲಿ, ಆದರೆ ಬೌದ್ಧ ಇನ್ಫ್ಲೂಯೆನ್ಸ್ ತಂದಿದ್ದಾರೆ ಅಂತ ಹೇಳ್ಬೋದು ನಾವು. ಓಕೆ, ರೀಇಂಟರ್ಪ್ರಿಟೇಷನ್ ಅಂತ ಹೇಳ್ಬೋದು, ಪಾತ್ರಗಳ ರೀಇಂಟರ್ಪ್ರಿಟೇಷನ್ ಜೊತೆಗೆ ಅವ್ರು ಕೊಡೋ ಮೆಸೇಜ್ ರೀಇಂಟರ್ಪ್ರಿಟೇಷನ್. ಜೈನ ಧರ್ಮವೂ ಸಹ ತುಂಬ ಜಗತ್ತಿನ ಹಳೆಯ ಧರ್ಮಗಳಲ್ಲಿ ಒಂದು. ಓಕೆ, ಜೈನರು ತಮ್ಮನ್ನು ತಾವು ರಾಮ ತಮ್ಮನ್ನು ಜೈನ ಅಂತಂದ್ಕೊಂಡೇ ನಂಬಿ ಕಾವ್ಯಗಳನ್ನು ಕಟ್ಟಿದ್ದಾರೆ. ಜೈನ ಸಂಸ್ಕೃತಿಯಲ್ಲಿ ಒಂದು ವಿಶೇಷಪ್ಪ ಅಂದರೆ ಅಹಿಂಸೆ, ಇನ್ನೊಂದು ಭಾವಾವಳಿ. ಇಲ್ಲ ಒಂದು ಕಡೆ ಇಲ್ಲಿ ಭಾವಾವಳಿ ಅಷ್ಟೊಂದು ತರೋದಿಲ್ಲ ಅನಿಸುತ್ತೆ. ಇಲ್ಲಿ ಜೈನ ಅಹಿಂಸಾರೋತಿ, ಇವರು ಕಟ್ಟುವ ಕತ್ತೆಗಳ ಕತೆಗಳಲ್ಲಿ ಆತ ಅಹಿಂಸಾರೋತಿ ಅಂದರೆ ಅವನು ಬಿಲ್ ಹಿಡಿದು ಕೊಲೆ ಮಾಡೋದಕ್ಕೆ, ಅಂದರೆ ಯುದ್ಧ ಯುದ್ಧ ಮಾಡೋದಕ್ಕೆ ಹೋಗೋದಿಲ್ಲ ಅವನು. ಅದು ಅದು ಒಂದು ಮೂಲ ವ್ಯತ್ಯಾಸ ಅಂತ ಅನ್ಬೋದು ನಾನು. ಓಕೆ, ಈಗ ಜೈನ ರಾಮಾಯಣಗಳು ಎಷ್ಟಿದಾವಪ್ಪ ಅಂತಂದರೆ ನೋಡಿ, ವಾಲ್ಮೀಕಿ ರಾಮಾಯಣದಲ್ಲಿ ರಾಮ ರಾವಣನ ವಧೆ ಮಾಡ್ತಾನೆ, ಅವನೊಬ್ಬ ಕ್ಷತ್ರಿಯ. ಓಕೆ, ಆದರೆ ಜೈನ ರಾಮಾಯಣದಲ್ಲಿ ಅವನೊಬ್ಬ ಅಹಿಂಸಾರೋತಿ, ಅವನು ವಧೆ ಮಾಡೋದಕ್ಕೆ ಹೋಗೋದಿಲ್ಲ, ರಾವಣನನ್ನು ರಾಮ ಕೊಲ್ಲಲ್ಲ. ಇದು ಇನ್ನೂ ಹಲವು ವ್ಯತ್ಯಾಸಗಳು ಬರ್ತವೆ, ಇದೊಂದು ಮುಖ್ಯ. ಓಕೆ, ಈ ಜೈನ ರಾಮಾಯಣಕ್ಕೆ ಎಷ್ಟಿದಾವೆ ಅಂತಂದರೆ ಕೆಲವರು ಹದಿನೇಳು ವರ್ಷಗಳಿದ್ದಾವೆ ಅಂತ ಹೇಳ್ತಾರೆ, ಜಾಸ್ತಿನೂ ಇರ್ಬೋದು ನನಗೆ ಗೊತ್ತಿಲ್ಲ. ಓಕೆ, ಕೆಲವರು ಹದಿನೇಳು ಅಂತ ಲಿಸ್ಟ್ ಮಾಡಿದ್ದಾರೆ. ಮುಖ್ಯವಾದ ಕೆಲವೊಂದು ಲಿಸ್ಟ್ ಮಾಡಿಬಿಡ್ತೀನಿ, ಇಲ್ಲಿ ಪಟ್ಟಿ ಮಾಡ್ತೀನಿ. ವಿಮಲ ಸೂರ್ಯ ಪೌಮಚರ್ಯ ಅಂತ ಪ್ರಾಕೃತದಲ್ಲಿ ಅವರು ನಾಲ್ಕನೇ ನಾಲ್ಕನೇ ಶತಮಾನ ಅಲ್ಲ, ಫೋರ್ತ್ ಸನ್ ಫೋರ್ತ್ ಕ್ರಿಸ್ತಶಕ ನಾಲ್ಕನೇ ವರ್ಷದಲ್ಲಿ, ನಾಲ್ಕನೇ ಶತಮಾನ ಅಲ್ಲ, ನಾಲ್ಕರ ವರ್ಷದಲ್ಲಿ ಅಥವಾ ಅರವತ್ತೆರಡು ವರ್ಷದಲ್ಲಿ ಕೆಲವರು ಒಬ್ಬರು ಒಂದೊಂದು ನಂಬರ್ ಹೇಳ್ತಾರೆ. ಆ ಟೈಮಲ್ಲಿ ಆ ಬರೆದಿರುವಂಥ ಒಂದು ಪೌಮಚರ್ಯ ಪ್ರಾಕೃತದಲ್ಲಿ ಜೈನ ರಾಮಾಯಣ ಇದು. ಅದಾದಮೇಲೆ ರವಿಸೇನನ ಪದ್ಮಪುರಾಣ ಅಂತ ಬರೀತಾನೆ. ಹೆಸರು ಪದ್ಮಪುರಾಣ, ಆದರೆ ಎಲ್ಲ ಒಂದು ಕಡೆ ಅದು ರಾಮನ ಕತೆ. ಓಕೆ, ಅದು ಏಳನೇ ಶತಮಾನದಲ್ಲಿ ಸಂಸ್ಕೃತದಲ್ಲಿ ಬರೆದಿದ್ದಾರೆ ಇದನ್ನು. ಅದಾದಮೇಲೆ ಬ್ರಹ್ಮ ಜಿನಸ ಜಿನದಾಸ ಅಥವಾ ಬ್ರಹ್ಮಚಾರಿನ್ ಜಿನದಾಸ ಅಂತ ಬರ್ತಾನೆ, ಅಥವಾ ಬ್ರಹ್ಮ ಜಿನದಾಸ ಅಂತ ಅಂತಾರೆ. ಅವನು ಮತ್ತೆ ಪರ್ಮ ಪದ್ಮಪುರಾಣನ ಹೆಸರಲ್ಲಿ ಮತ್ತೊಂದು ರಾಮಾಯಣನ ಕಟ್ಟಿಕೊಡ್ತಾನೆ. ಇದು ಹದಿನೈದನೇ ಶತಮಾನದಲ್ಲಿ ಸಂಸ್ಕೃತದಲ್ಲಿ ಬರೆಯಲ್ಪಟ್ಟಿದೆ. ಅದೇ ರೀತಿ ಅದೇ ಜಿನದಾಸನೇ ರಾಮರಸ್ ಅಂತ ಬರೀತಾನೆ. ಇಲ್ಲಿ ನೋಡಿ, ಏನೋ ಉತ್ತರದ ಗುಜರಾತ್ ಅಥವಾ ದಕ್ಷಿಣದ ರಾಜಸ್ಥಾನಿ ಅದೊಂದು ಭಾಷೆ ಇದೆಯಲ್ವ, ಆ ಭಾಷೆಯಲ್ಲಿ ರಾಮರಸನ ಒಂದು ರಾಮಾಯಣ ಬರ್ಕೊಡ್ತಾನೆ. ಇದು ಸಹ ಜೈನ ರಾಮಾಯಣವೇ. ಇನ್ನು ಇನ್ನು ಇದು ಎಲ್ಲ ಭಾಷೆಗಳಲ್ಲೂ ಬರೆದಿದ್ದಾರೆ ಅವರು. ಜೈನ ಹಳೆಯ ಧರ್ಮಗಳಾದ್ದರಿಂದ ಅದು ದೊಡ್ಡ ಸಂಸ್ಕೃತಿ ಅದು, ಓಕೆನಾ. ಕನ್ನಡದಲ್ಲೂ ಜೈನ ಸಂಸ್ಕೃತಿ, ಜೈನರ ಕೊಡುಗೆ ದೊಡ್ಡದದು. ಹಾಗಾಗಿ ಕನ್ನಡದಲ್ಲೂ ಸಹ ತುಂಬ ಸಹ ಜೈ ರಾಮಾಯಣಗಳು ಬಂದಿವೆ. ಅದರಲ್ಲಿ ನಾಗಚಂದ್ರನ ಪಂಪ ರಾಮಾಯಣ ಅದು ಹೆಸ್ ಹೆಸರುವಾಸಿ. ಜೊತೆಗೆ ಕುಮುದೇಂದು ರಾಮಾಯಣ, ಕುಮುದೇಂದು ದೊಡ್ಡ ಋಷಿ, ಜೈನ ಋಷಿ, ಅವರು ಬರೆದಿರೋ ರಾಮಾಯಣ. ಇನ್ನು ಹಲವೊಂದು ಪಟ್ಟಿ ಮಾಡ್ಬೋದು. ಇಷ್ಟು ನಾನು ಪಟ್ಟಿ ಮಾಡ್ತಾ ಇದ್ದೀನಿ ಜೈನ ರಾಮಾಯಣಗಳು. ಇನ್ನು ಶಾಕ್ತ ಪರಂಪರೆಯಲ್ಲಿ ಬರುವ ರಾಮಾಯಣಗಳನ್ನು ಸ್ವಲ್ಪ ನೋಡ್ಕೊಂಡ್ ಬಂದ್ಬಿಡೋಣ. ನೋಡಿ, ಅದ್ಭುತ ರಾಮಾಯಣ ಸ್ವಲ್ಪ ಮುಖ್ಯ ಪ್ರಾಮುಖ ಪ್ರಮುಖ ಏನೋ ರಾಮಾಯಣವಾಗುತ್ತೆ ಈ ಪರಂಪರೆಯಲ್ಲಿ ಬರುವಂಥದ್ದು. ನೋಡಿ, ಶಾಕ್ತ ಪರಂಪರೆಯಲ್ಲಿ ಏನು ಅಂತಂದರೆ ಪಾರ್ವತಿ ಅಥವಾ ಶಕ್ತಿನೇ ದೊಡ್ಡ ದೇವರು, ಅವಳೇ ಎಲ್ಲರಿಗಿಂತ ದೊಡ್ಡ ದೇವರು. ಇಲ್ಲಿ ಈ ರಾಮಾಯಣದಲ್ಲಿ ಏನಾಗುತ್ತೆ, ಸೀತೆಯ ಶಕ್ತಿಯ ಒಂದು ಅವತಾರ, ಆ ಶಕ್ತಿಯಾಗಿ ಕಾಣ್ತಾಳೆ, ಶಕ್ತಿ ರೂಪಿಯಾಗಿ ರೂಪಿಣಿಯಾಗಿ ಕಾಣ್ತಾಳೆ ಇಲ್ಲಿ. ಈ ರಾಮಾಯಣದಲ್ಲಿ ರಾವಣನನ್ನು ಕೊಲ್ಲುವುದು ರಾಮ ಅಲ್ಲ, ಸೀತೆ ಕೊಲ್ತಾಳೆ. ಇದು ಮುಖ್ಯವಾದ ವ್ಯತ್ಯಾಸ. ಇನ್ನು ಹಲವು ವ್ಯತ್ಯಾಸಗಳನ್ನು ಪಟ್ಟಿ ಮಾಡ್ಬೋದು. ಆಮೇಲೆ ಆಮೇಲೆ ಇನ್ನೊಂದು ಬಂಗಾಳದ ಜನಪದ ಕಥೆಗಳನ್ನು ನೀವು ನೋಡ್ರೆ ಅದೊಂದು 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 ಶಕ್ತಿ ಪಂಥ ಸ್ವಲ್ಪ ಬಲವಾಗಿ ಬೆಳೆದಿರುವಂಥ ಒಂದು ಪ್ರದೇಶ ಅದು. ದುರ್ಗಾ ಪೂಜೆ ದೊಡ್ಡದಾಗಿ ನಡೆಯುತ್ತೆ ಅಲ್ವಾ. ಆ ಬಂಗಾಳಿ ಜ ಜನಪದ ಕಥೆಗಳಲ್ಲೂ ಸಹ ಸೀತೆಗೆ, ಈ ರಾಮಾಯಣದ ಸೀತೆಗೆ ದೈವಿ ಶಕ್ತಿ ಬಂದಿದೆ, ಮ್ಯಾಜಿಕಲ್ ಪವರ್ ಬಂದಿದೆ. ಆಕೆ ರಾವಣನನ್ನು ವೀಕ್ ಮಾಡೋದಕ್ಕೆ, ಅಂದರೆ ದುರ್ಬಲನಾಗಿ ಮಾಡೋದಕ್ಕೆ, ಆಮೇಲೆ ರಾಮ ರಾವಣನನ್ನು ಕೊಲ್ಲೋದಕ್ಕೆ ಸೀತೆಯ ದೊಡ್ಡ ಸಾಹಸ ಏನೋ ನೆರವು ಸಿಗುತ್ತೆ. ಓಕೆ, ಇದಾದಮೇಲೆ ಇನ್ನೂ ಕೆಲವೊಂದು ರಾಮಾಯಣಗಳಿದ್ದಾವೆ. ಉದಾಹರಣೆ ತಾಯಿನಲ್ಲಿ, ಲಾವೋಸಿಯನ್ ಲ್ಯಾಂಗ್ವೇಜ್ಗಳಲ್ಲಿ, ಅವುಗಳಲ್ಲೂ ಸಹ ಸೀತೆಗೆ ಸೀತೆಗೆ ಸ್ವಲ್ಪ ದೈವಿ ಶಕ್ತಿ ಬಂದಿದೆ. ಅಂದರೆ ಶಕ್ ಶಕ್ತಿ ದೇವತೆಯಾಗಿ ಅವಳು ಕಾಣ್ತಾಳೆ ಅಂತ ಹೇಳ್ಬೋದು. ರಾ ವೀರಶೈವ ಪರಂಪರೆಯಲ್ಲೂ ಸಹ ರಾಮಾಯಣ ಬಂದಿದೆ ಅನ್ನೋದು ಸ್ವಲ್ಪ ಆಶ್ಚರ್ಯ ಪಡುವಂಥ ವಿಷಯ. ಓಕೆ, ಕೆಲವರ ಪ್ರಕಾರ ಹದಿನೈದನೇ ಶತಮಾನದಲ್ಲಿ ಚಿತ್ರಲೇಶ್ವರ ಅಂತ ಒಬ್ಬ ಕವಿ ಬರ್ತಾನೆ. ಅವನು ಭಾಮಿನಿ ಷಟ್ಪದಿನಲ್ಲಿ ರಾಮಾಯಣ ಬರೆದಿದ್ದಾನೆ ಅಂತ ಅಂತಾರೆ. ಇದು ಸಿಕ್ಕಿದೆಯೋ ನಂಗೆ ಗೊತ್ತಿಲ್ಲ, ನನ್ನ ಕಣ್ಣಿಗಂತೂ ಬಿದ್ದಿಲ್ಲ. ನೋಡಿ, ರಾಮ ರಾಮನ ವ್ಯಾಪ್ತಿ ಎಷ್ಟು ದೊಡ್ಡದು ಅಂತಂದ್ರೆ ನೋಡಿ, ಎಲ್ಲ ನಂಬಿಕೆಗಳು ರಾಮನ ತನ್ನದಾಗಿಸ್ಕೊಂಡಿದ್ದಾವೆ, ಅಷ್ಟು ರಾಮ ದೊಡ್ಡನು ಅಂತ ಹೇಳ್ಬೋದು. ಓಕೆ, ಅದೇ ರೀತಿ ಎಲ್ಲ ಭಾಷೆಗಳು ಸಹ ರಾಮನನ್ನು ತನ್ನದಾಗಿಸ್ಕೊಂಡಿದ್ದಾವೆ. ಆ ಭಾಷಾವಾರು ರಾಮಾಯಣಗಳನ್ನು ನೋಡ್ಬಿಡೋಣ ಒಂದು. ನೋಡಿ, ಸಂಸ್ಕೃತದಲ್ಲಿ ಇದೇ ಮೂಲ ವಾಲ್ ರಾಮಾಯಣ ಅಂತಂತಾರೆ, ವಾಲ್ಮೀಕಿ ರಾಮಾಯಣ ಹೆಚ್ಚು ಕಡಿಮೆ ಮೂರು ನಾಲ್ಕನೇ ಶತಮಾನ, ಕ್ರಿಸ್ತ ಪೂರ್ವ ನಾಲ್ಕನೇ ಶತಮಾನ ಅಂತಂತಾರೆ. ಆಮೇಲೆ ಕನ್ನಡದಲ್ಲಿ ತೊರವೆ ರಾಮಾಯಣ ಬಂದಿದೆ, ಪಂಪ ರಾಮಾಯಣ ಬಂದಿದೆ, ಕುಮುದೇಂದು ರಾಮಾಯಣ ಬಂದಿದೆ. ತಮಿಳಿನಲ್ಲಿ ಕಂಬ ರಾಮಾಯಣ ಜನಪ್ರಿಯ, ತೆಲುಗುನಲ್ಲಿ ಮಲ್ಲ ರಾಮಾಯಣ ಜನಪ್ರಿಯ ಅಂತಾರೆ. ಆವುದಿನಲ್ಲಿ ತುಳಸಿ ರಾಮಾಯಣ ಅಥವಾ ರಾಮಚರಿತ ಮಾನಸ ತುಂಬ ಪ್ರಸಿದ್ಧಿ. ಬಂಗಾಳಿನಲ್ಲಿ ಕೃತ್ತಿವಾಸ ರಾಮಾಯಣ ಬರುತ್ತೆ. ಅದು ಇಷ್ಟೇ ಅಲ್ಲ, ಇನ್ನು ಲಿಸ್ಟ್ ಪಟ್ಟಿ ಮಾಡ್ತಾ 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 ಹೋಗೋದು. ಕೆಲವೊಂದು ಭಾಷೆಗಳಲ್ಲಿ ಬರ್ತೀನಿ, ಎಲ್ಲಿ ಹೆಚ್ಚು ಕಡಿಮೆ ಎಲ್ಲ ಭಾಷೆಗಳಲ್ಲೂ ರಾಮಾಯಣ ಕಟ್ಟಲ್ಪಟ್ಟಿದೆ. ರಾಮನ ಹರಿವು ಹರವು ಅಷ್ಟು ದೊಡ್ಡದು ಅಂತ ಹೇಳ್ಬೋದು.
ರಾಮ ಕನ್ನಡದಲ್ಲಿ ನಡುಗನ್ನಡದ ಕಾಲದ ನಂತರ ಸಿಗ್ತಾ ಹೋಗ್ತಾನೆ. ಓಕೆ, ಅದಕ್ಕೆ ಕಾರಣಗಳು ಬೇರೆ ಇರ್ಬೋದು. ಕನ್ನಡದ ಮುಖ್ಯ ಅಂದರೆ ನಡುಗನ್ನಡದ ರಾಮಾಯಣಗಳು ಯಾವಪ್ಪ ಅಂದರೆ ಕುಮುದೇಂದ್ರ ಋಷಿ ಬರೆಯುವ ರಾ ಕುಮುದೇಂದು ರಾಮಾಯಣ ಅಥವಾ ಜೈನ ಋಷಿ. ಇನ್ನೊಂದು ಪಂಪ ರಾಮಾಯಣ ನಾಗಚಂದ್ರ ಬರೀತಾನೆ. ಇದನ್ನು ರಾಮಚಂದ್ರ ಚರಿತ ಪುರಾಣ ಅಂತಲೂ ಕರೀತಾರೆ. ನಾಗಚಂದ್ರ ಬರೆದಿದ್ದು ಅದು ಜೈನ ಪುರಾಣ. ಆಮೇಲೆ ತೊರವೆ ರಾಮಾಯಣ, ಇದು ವಾಲ್ಮೀಕಿಯ ಕುಮಾರ ವಾಲ್ಮೀಕಿ ಅಂತ ತೊರವೆ ನರಹಿತನಂತ ಕರ್ಕಂತಾನೆ. ಇದು ವಾಲ್ಮೀಕಿ ಟ್ರೆಡಿಷನಿಂದ ಬರೋ ರಾಮಾಯಣ ತೊರವೆ ರಾಮಾಯಣ. ಇವು ನಡುಕನ್ನಡದಲ್ಲಿ ರಾಮ್ ಬರುವ ಮುಖ್ಯವಾದ ಮೂರು ರಾಮಾಯಣಗಳು ಅಂತ ಹೇಳ್ಬೋದು. ನಂತರದ ಕಾಲದಲ್ಲಿ ಕನ್ನಡದಲ್ಲಿ ತುಂಬಾ ರಾಮಾಯಣಗಳು ಬರ್ತವೆ. ಒಂದು ವಾಲ್ಮೀಕಿ ಅನುವಾದಗಳು ಇರ್ಬೋದು, ವಾಲ್ಮೀಕಿ ರಾಮಾಯಣದ ನೇರ ಅನುವಾದಗಳಿರ್ಬೋದು, ತಾತ್ಪರ್ಯಗಳಿರ್ಬೋದು, ಅಥವಾ ಇನ್ ಬೇರೆ ಥರದ ಇಂಟರ್ಪ್ರಿಟೇಷನ್ಸ್ ಇರ್ಬೋದು. ಜೊತೆಗೆ ಅದೇ ಮೂಲ ರಾಮಾಯಣ ತಗೊಂಡು ಖಂಡ ಖಂಡಗಳಾಗಿ ಬೇರೆ ಬೇರೆ ಬುಕ್ಕಾಗಿ ಪಬ್ಲಿಷ್ ಮಾಡೋಂಥ ವಿಷಯಗಳಾಗಿರ್ಬೋದು. ಇದು ಹಲವಾರು ಪ್ರಯತ್ನಗಳು ನಡೆದವು. ಕೆಲವೊಂದು ನಾನು ಲಿಸ್ಟ್ ಮಾಡಿದ್ದೀನಿ, ಓದೋದಕ್ಕೆ ಹೋಗೋದಿಲ್ಲ. ಓಕೆ, ನೋಡಿ ಇದು ನೋಡ್ಬೋದು. ಓಕೆ, ಚಿ ಕೆಲವೊಂದು ಮಕ್ಕಳಿಗೋಸ್ಕರ ಬರೆದ್ರು, ಚಿ ಚಿತ್ರಗಳ ಮೂಲಕ ಬರೆಸಿದ್ರು, ಹಲವು ರೀತಿ. ಅದೇ ರೀತಿ ಇದು ಇನ್ನೂ ನೋಡಿ. ಬಟ್ ಕೆಲವೊಂದು ಒಂದು ಮುಖ್ಯವಾದ ರಾಮಾಯಣ ನಾವು ಹೇಳಲೇಬೇಕು, ಅದು ಇಲ್ಲಾಂದರೆ ನಾವು ಮಾಡೋ ನಾವು ತಪ್ಪು ಮಾಡ್ದಂಗೆ ಆಗುತ್ತೆ. ರಾಮಾಯಣ ಶ್ರೀರಾಮಾಯಣ ದರ್ಶನಂ ಅಂತ ಕುವೆಂಪು ಅವರು ಬರೆದಿತ್ತು. ಮಹಾ ಏನೋ ಏನೋ ಮಹಾಛಂದಸ್ಸು ಅಂತಂತಾರೆ. ಆ ಮಹಾಛಂದಸ್ಸಿನಲ್ಲಿ ಬರೆದಂಥ ದೊಡ್ಡ ಕಾವ್ಯ ಇದು. ಇದು ಅದು ಒಂದು ಮುಖ್ಯವಾದ ರಾಮಾಯಣವಾಗುತ್ತೆ ಕನ್ನಡ ಸಾಹಿತ್ಯದಲ್ಲಿ. ಅದನ್ನು ಬಿಟ್ಟು ಅನುವಾದಗಳಿದ್ದಾವೆ, ಬೇರೆ ಬೇರೆ ಬರಹಗಳು ಇಲ್ಲೆಲ್ಲ ನೋಡಿದ್ದಾವೆ. ಒಂದು ಎಂಬತ್ತು ಲಿಸ್ಟ್ ಮಾಡಿ ನಾನು. ಇವೆಲ್ಲ ಕನ್ನಡದಲ್ಲಿ ಬರೆದಿರುವಂಥ ಸಾಹಿತ್ಯಗಳು. ಓಕೆ, ನಾನು ಏನು ಎರಡು ಕೊಟ್ಟೆ ಅಂತಂದರೆ ಕನ್ನಡದಲ್ಲಿ ರಾಮಾಯಣದ ದೊಡ್ಡ ಸಾಹಿತ್ಯ ಬಂದಿದೆ. ನಾನು ಇದರೆಲ್ಲ ಬರ್ತಾ ಕೂತ್ಕೊಂಡ್ರೆ ಈ ವಿಡಿಯೋ ಎರಡು ಗಂಟೆ ದಾಟುತ್ತೆ, ಆದ್ದರಿಂದ ನಾನು ಮಾತಾಡೋಕ್ಕೆ ಹೋಗ್ತಾ ಇಲ್ಲ. ಕೊನೆಗೆ ರಾಮನ ಸ್ತೋತ್ರಗಳು ಅಥವಾ ರಾಮನ ಹೆಸರಿಂದ ಮುಗಿಸ್ಬಿಡೋಣ. ನನಗೆ ಗೊತ್ತಿದ್ದು ಹಂಚ್ಕೊಂಡಿದ್ದೀನಿ ನೋಡಿ. ಪುರಂದರದಾಸರು ಒಂದು ಕಡೆ ಹೇಳ್ತಾರೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿಮ್ಮ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ ಹೇಳ್ತಾರೆ. ಅಲ್ಲೇ ಮುಂದುವರೆದು ಏನು ಹೇಳ್ತಾರಪ್ಪ ಅಂದರೆ, ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ ರಾಮನಾಮ ಎಂಬ ನಾಮವೇ ಕಾಯ್ತು ಅಂತ ಹೇಳ್ತಾನೆ. ಅಂದರೆ ನೀನು ಬೇಡಪ್ಪ, ನಿನ್ನ ಹೆಸರು ಸಾಕು ಅನ್ನೋ ಮಟ್ಟಕ್ಕೆ ಆ ಭಕ್ತಿ ಅಲ್ಲಿದೆ. ಅಂದರೆ ರಾಮನ ಹೆಸರಲ್ಲಿ ಅಷ್ಟು ಶಕ್ತಿ ಇದೆ ಅಂತ ನಾನು ಹೇಳ್ತಿರೋದು. ಸೊ ಹಾಗಾಗಿ ಮಂತ್ರಗಳಿಗೆ ಶಕ್ತಿ ಇದೆ. ಮನನಂ ತ್ರಾಯತೈತಿ ಮಂತ್ರ ಅಂತ ಹೇಳ್ತಾರೆ. ಅಂದರೆ ನಮ್ಮನ್ನು ಕಾಯುತ್ತೆ ಅಥವಾ ಮನಸ್ಸನ್ನು ಕಾಯುತ್ತೆ ಎನ್ನುವುದು ನಮ್ಮನ್ನೇ ಕಾಯುತ್ತೆ ಅಂತಲೂ ಅಂದ್ಕೋಬೋದು, ಅಥವಾ ಮನನ ಮಾಡಿದರೆ ನಮ್ಮನ್ನು ಕಾಯುತ್ತೆ ಅನ್ಕೋಬೋದು, ಅಥವಾ ಮನಸ್ಸನ್ನು ಕಾಯುತ್ತೆ ಅಂತಲೂ ಅರ್ಥ ಮಾಡ್ಕೋಬೋದು ಅದನ್ನು. ಹಾಗಾಗಿ ಎಸ್ ಮಂತ್ರಗಳ ಬಗ್ಗೆ ಸ್ವಲ್ಪ ಮಾಡೋಣ. ಒಂದು ಮೂಲ ಮಂತ್ರ ಇವರು ಪಟ್ಟಿ ಮಾಡಿದರೆ ಓಂ ಶ್ರೀರಾಮಾಯ ನಮಃ ಅನ್ನೋದು ಒಂದು ಮೂಲ ಮಂತ್ರ. ಓಕೆ, ತುಂಬ ಇಂಪಾರ್ಟೆಂಟ್ ತಾರಕ ಮಂತ್ರ ಇದು. ತಾರಕ ಅಂತಂದರೆ ಎರಡು ಮೂಲ ಪದಗಳನ್ನ ಹೇಳ್ಬೋದು. ಒಂದು ತಾರಕ ಅಂತಂದರೆ ಈ ಸ್ಥರ ಅಂತಂತಾರೆ, ಅಂದರೆ ಸ್ಟಾರ್ ಅಂತಾರೆ. ಅದೇ ವೇದಗಳಲ್ಲಿ ಸ್ತರ ಅಂತಾಗಿದೆ, ಅದೇ ಬರ್ತಾ ಬರ್ತಾ ತಾರ ಆಗಿದೆ. ಅಂದರೆ ಸ್ಟಾರ್ ಸಂಬಂಧಪಟ್ಟಿರೋದು, ಅಂದರೆ ಮೇ ಎತ್ತರದ್ದು ಅನ್ಬೋದು, ಬೆಳಕಿಗೆ ಸಂಬಂಧಪಟ್ಟಿರೋದು ಅನ್ಬೋದು. ಓಕೆ, ರಾಮ ತಾರಕ ಮಂತ್ರ. ಇನ್ನೊಂದು ತಾರಕ ಅಂದರೆ ಮಿಗಿಲು ಮೀರಿದ್ದು, ಕೈ ಏನೋ ತುಂಬ ಹೆಚ್ಚಿನ ಶಕ್ತಿ ಅದು ಅಂತ ಅನ್ಕೋಬೋದು ತಾರಕ ಮಂತ್ರ. ಅಂಥ ದೊಡ್ಡ ಮಂತ್ರ ಯಾವುದಪ್ಪ ಅಂದರೆ ಶ್ರೀರಾಮ ಜಯರಾಮ ಜಯ ಜಯರಾಮ. ಇದು ತುಂಬ ಪ್ರಸಿದ್ಧವಾದ ಮಂತ್ರ, ಇದು ರಾಮ ತಾರಕ ಮಂತ್ರ. ಅದೇ ರೀತಿ ರಾಮ ಗಾಯತ್ರಿ ಮಂತ್ರನೂ ಇದೆ. ಇದು ಮೂಲ ರಾಮ ಗಾಯತ್ರಿ ಅಲ್ಲದೆ ಇದ್ರೂ ಪ್ರತಿಯೊಂದು ದೊಡ್ಡ ದೇವತೆಗಳ ಹೆಸರಲ್ಲಿ ಗಾಯತ್ರಿ ಬಂದ್ರಿಂದ ರಾಮನ ಹೆಸರಲ್ಲೂ ಗಾಯತ್ರಿ ಮಂತ್ರ ಇದೆ. ಅದು ಏನು ಅಂತಂದರೆ ಓಂ ದಾಶರಥಾಯ ವಿದ್ಮಹೆ ಸೀತಾವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್ ಅಂತ. ಅದಾದಮೇಲೆ ತುಂಬ ಇದು ಕೆಳಗಿಂದು ತುಂಬ ಮಾ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ಸರಿ ಪಾರ್ವತಿ ಶಿವನಿಗೆ ಏನು ಶಿವನಿಗೆ ಕೇಳ್ತಾಳಂತೆ, ಸಹಸ್ರನಾಮಕ್ಕೆ ಸಮವಾಗಿರೋ ಯಾವ್ದಾದ್ರು ಒಂದು ಹೆಸರು ಹೇಳಪ್ಪ, ನನಗೆ ಸಹಸ್ರನಾಮ ಹೇಳಕ್ಕೆ ಟೈಮ್ ಇಲ್ಲ, ಸಮಯ ಇಲ್ಲ, ಒಂದು ಹೆಸರು ಹೇಳು ಅಂತ ಹೇಳ್ತಾನೆ. ಆವಾಗ ಶಿವ ಹೇಳ್ತಾನೆ, ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಹೇಳ್ತಾನೆ. ಅಂದರೆ ಶ್ರೀ ಅವನು ಫುಲ್ ಪೂರ್ತಿ ಸಾಲ ಹೇಗಿದೆ ಅಂದರೆ ಶ್ರೀರಾಮ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ. ಅಂದರೆ ಏನರ್ಥ, ರಾಮ ರಾಮ ಅಂತ ಮನಸ್ಸಲ್ಲಿ ರಮಿಸುವ ರಾಮೆಯೇ ನೆನ್ಪಿಡ್ಕೋ, ಸಹಸ್ರನಾಮ ಅಂದರೆ ವಿಷ್ಣು ಸಹಸ್ರನಾಮ ಅಂತ ಹೇಳ್ಕೋಬೋದು. ಸಹಸ್ರನಾಮಗಳಿಗೆ ಏನು ಸ ತತ್ತುಲ್ಯಂ ತುಲ ಸಮ ಸಮವಾಗಿರೋಂಥದ್ದು ರಾಮನಾಮ ಅಂತ ಹೇಳ್ತಾಳೆ. ಹೇ ಹೆಣ್ಣೆ ರಾಮನಾಮ ಸಮ ಅಂತ. ಅಂದರೆ ರಾಮನಾಮಕ್ಕೆ ಅಷ್ಟು ದೊಡ್ಡ ಏನೋ ತೂಕವಿದೆ. ಸಾಕ್ಷಾತ್ ಶಿವನೇ ತನ್ನ ಪಾರ್ವತಿಗೆ ಹೇಳಿರೋ ಸಾಲು ಇದು ಅನ್ನೋದು ಒಂದು ಪುರಾಣಗಳಲ್ಲಿ ಬರುತ್ತೆ. ಇಲ್ಲಿಗೆ ರಾಮನ ಬಗ್ಗೆ ಒಂದಿಷ್ಟು ನನಗೆ ಗೊತ್ತಿದ್ದು ಹಂಚ್ಕೊಂಡಿದ್ದೀನಿ. ಆಸಕ್ತಿಗೆ ಧನ್ಯವಾದಗಳು. ತಪ್ಪಿದ್ರೆ ಕ್ಷಮಿಸ್ಬಿಡ್ರಿ.